ಗೌರಿ ಗಣೇಶ ಹಬ್ಬದ ಅಂಗವಾಗಿ ಕೋಟೆಯ ಸಂಕಷ್ಟಹರ ಗಣಪತಿ ದೇವಾಲಯದಲ್ಲಿ ಹತ್ತು ಸಾವಿರದ ಒಂದು ಕರಿಕಡುಬಿನ ಅಲಂಕಾರ. ಹಿಂದೂ ಸಂಪ್ರದಾಯದಲ್ಲಿ ಒಂದೊಂದು ಹಬ್ಬವೂ ಸಹ ಪೌರಾಣಿಕ ಹಿನ್ನೆಲೆಯಲ್ಲಿ ಹೊಂದಿದೆ. ಅದೇ ರೀತಿ ಆಚರಿಸಲಾಗುತ್ತಿರುವ ಗಣೇಶ ಹಬ್ಬವೂ ಸಹ ಪೌರಾಣಿಕ ಹಿನ್ನೆಲೆಯನ್ನು ಹೊಂದಿದೆ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚೌತಿಯ ದಿನ ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಗಣೇಶನ ಹಬ್ಬದ ಅಂಗವಾಗಿ ಶನಿವಾರ ನಗರದ ಕೋಟೆಯಲ್ಲಿ ನೆಲೆಗೊಂಡಿರುವ ಶ್ರೀ ಮಹಾಲಕ್ಷ್ಮಿ ಸಂಕಷ್ಟಹರ ಗಣಪತಿ ದೇವಸ್ಥಾನದಲ್ಲಿ ವಿಘ್ನ ವಿನಾಯಕನಿಗೆ ವಿಶೇಷ ಪೂಜಾ ಕೈಂಕರ್ಯಗಳು ಜರುಗಿದವು. ಬೆಳಗ್ಗೆ ಏಳು ಗಂಟೆ ಸಮಯದಲ್ಲಿ ಗಣಪತಿಗೆ ಪಂಚಾಮೃತ ಅಭಿಷೇಕ, ಸಹಸ್ರ ಕುಂಕುಮಾರ್ಚನೆ, ವಿಶೇಷ ಹೂವಿನ ಅಲಂಕಾರ, ಮಹಾ ಮಂಗಳಾರತಿ ನೆರವೇರಿಸಿದರು. ನೂರಾರು ಭಕ್ತರು ದೇವಸ್ಥಾನಕ್ಕೆ ಆಗಮಿಸಿ ದೇವರ ದರ್ಶನ ಪಡೆದು ದೇವರ ಕೃಪೆಗೆ ಪಾತ್ರರಾದರು. ದೇವಾಲಯದ ವತಿಯಿಂದ ಇದೇ ಮೊದಲ ಬಾರಿಗೆ ವಿಶೇಷವಾಗಿ ಹತ್ತು ಸಾವಿರದ ಒಂದು ಕರಿಕಡುಬುಗಳಲ್ಲಿ ಗಣೇಶನ ಮೂರ್ತಿಯನ್ನ ಮಾಡಿರುವುದು ತುಂಬ ಆಕರ್ಷಣೀಯವಾಗಿತ್ತು. ಭಕ್ತಾದಿಗಳು ದೇವರ ಬಳಿ ಬಂದು ಸೆಲ್ಫಿ ತೆಗೆಯುವುದು ಸಾಮಾನ್ಯವಾಗಿ ಕಂಡುಬಂತು. ಎಲ್ಲ ಪೂಜಾ ಕಾರ್ಯಗಳನ್ನು ದೇವಾಲಯದ ಪ್ರಧಾನ ಅರ್ಚಕರಾದ ಶ್ರೀ ಸೋಮಶೇಖರ್ ದೀಕ್ಷಿತ್, ವಿನಯ್ ಕುಮಾರ್ ದೀಕ್ಷಿತ್ ದೇವತಾ ಕಾರ್ಯಗಳನ್ನು ನೆರವೇರಿಸಿದರು. ಇನ್ನು ನಗರದ ಡೂಮ್ರೆಟ್ ವೃತ್ತದಲ್ಲಿರುವ ವಿದ್ಯಾ ಗಣಪತಿ ದೇವಾಲಯದಲ್ಲಿಯೂ ಗಣೇಶ ಹಬ್ಬದ ಸಂಭ್ರಮ ಕಳೆಗಟ್ಟಿತು.
ಹಾಂ, ಎಲ್ಲಿಗೆ? ಹಾಂ, ಸರಿ ಆಯಿತು. Okay okay.
ಕೋಲಾರಮ್ಮ ದೇವಾಲಯ ಪಕ್ಕದ ರಸ್ತೆಯಲ್ಲಿರುವ ಶ್ರೀ ಮಹಾಲಕ್ಷ್ಮಿ ಸಂಕಷ್ಟಹರ ಗಣಪತಿ ದೇವಾಲಯದಲ್ಲಿ ಗೌರಿ ಗಣಪತಿ ಹಬ್ಬದ ಪ್ರಯುಕ್ತ ಸ್ವಾಮಿಯವರಿಗೆ ವಿಶೇಷವಾಗಿ ಪ್ರಾತಃ ಕಾಲದಲ್ಲಿ ಪಂಚಾಮೃತ ಅಭಿಷೇಕ ಮತ್ತು ವಿಶೇಷ ಹೂವಿನ ಅಲಂಕಾರ ಆ ಸ್ವಾಮಿಗೆ ಏರ್ಪಡಿಸಲಾಗಿದೆ. ಮತ್ತು ಈ ಪ್ರತಿ ವರ್ಷ ಒಂದೊಂದು ವರ್ಷ ಒಂದೊಂದು ರೀತಿಯ ಸ್ವಾಮಿಗೆ ಅಲಂಕಾರ ಇಲ್ಲಿ ಬಹಳ ವಿಜೃಂಭಣೆಯಿಂದ ನಡೆಯುತ್ತೆ ಪ್ರತಿ ಗೌರಿ ಗಣಪತಿ ಹಬ್ಬಕ್ಕೆ. ಈ ವರ್ಷವೂ ಕೂಡ ಸ್ವಾಮಿಗೆ ಹತ್ತು ಸಾವಿರದ ಒಂದು ಕಡುಬಿನಲ್ಲಿ ಸ್ವಾಮಿಗೆ ಅಲಂಕಾರ, ಸ್ವಾಮಿಗೆ ಭಕ್ತಾದಿಗಳಿಗೆ ದರ್ಶನ ಕೊಡ್ತಾ ಇದ್ದಾರೆ. ಮತ್ತು ಏನ್ ಈ ಗಣಪತಿಗೆ ಕಡುಬಿನ ಹಾರ ಹಾಕಿದ್ರೆ ಏನು ಭಕ್ತಾದಿಗಳಿಗೆ ಒಳ್ಳೇದಾಗುತ್ತೆ ಅಂದ್ರೆ, ಈ ಸ್ವಾಮಿಗೆ ಗಣಪತಿ ಉಪನಿಷತ್ನಲ್ಲೇ ಬರುತ್ತೆ, ಓಂ ಯೋ ಮೋದಕ ಸಹಸ್ರೇಣ ಯಜತಿ ಸ ವಾಂಛಿತ ಫಲವಾಪ್ನೋತಿ. ಅಂದ್ರೆ ಸ್ವಾಮಿಗೆ ಯಾರು ಮೋದಕ ಆಗ್ಲಿ ಕಡುಬಾಗ್ಲಿ ಸ್ವಾಮಿ ಗಣಪತಿಗೆ ಅರ್ಪಿಸ್ತಾರೋ ಆ ಭಕ್ತಾದಿಗಳ ಮನೋವಾಂಛ ಏನಿದ್ರು ಕೂಡ ಗಣಪತಿ ನೆರವೇರಿಸ್ತಾರೆ ಅಂತ ಆ ನಮ್ಮ ವೇದ ಪುರಾಣಗಳಲ್ಲೇ ಇದೆ. ಹಾಗಾಗಿ ಸ್ವಾಮಿಗೆ ಇಲ್ಲಿ ಗಣಪತಿಗೆ ಹತ್ತು ಸಾವಿರದ ಒಂದು ಕಡುಬಿನಲ್ಲಿ ಅಲಂಕಾರ ಮಾಡಿ ಭಕ್ತಾದಿಗಳ ಮನೋವಾಂಛ ಏನಿದ್ರು ಕೂಡ ಗಣಪತಿ ನೆರವೇರಿಸಬೇಕು ಅಂತ ನಾವು ಆ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.